Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಈಗಷ್ಟೇ crochet ಕಲಿಬೇಕು ಅಂದ್ಕೊಂಡವ್ರಿಗೆ ನಾನು crochet ಕುಚ್ಚನ್ನು ಮೊದಲು ಕಲಿಬೇಕಾದ್ರೆ ಯಾವ ಥರ ಸ್ಟಾರ್ಟ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಸ್ಟಾರ್ಟಿಂಗಿಂದನೇ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಮನೆಯಲ್ಲೇ ಕುಳಿತು ನೀವು ಫ್ರೀಯಾಗಿ crochet ಕುಚ್ಚನ್ನು ಹಾಕೋದನ್ನು ಕಲ್ಕೋಬೋದು ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. crochet ಹಾಕೋದಕ್ಕೆ ಮೊದಲು ಬೇಕಾಗಿರೋದು ಆರು ಎಳೆ ದಾರ. ಆ ಆರು ಎಳೆ ದಾರನ ಯಾವ ಥರ ಮಾಡ್ಕೋಬೇಕಂತ ನಾನು ಮೊದಲು ತೋರಿಸ್ಕೊಡ್ತೀನಿ ನಿಮಗೆ. ಈ ಥರ ಖಾಲಿಯಾಗಿರೋ ಥ್ರೆಡ್ ಒಳಗಡೆ ಇರುತ್ತಲ್ಲ ಕೋನು, ಅದನ್ನು ತಗೋಬೇಕು. ಎರಡು ತಗೋಬೇಕು ಆರೆಳೆ ದಾರ ಮಾಡಲಿಕ್ಕೆ. ಆಲ್ರೆಡಿ ನಾನು ತೋರಿಸಿದ್ದೀನಿ, ಇದನ್ನು ಮತ್ತೆ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ ಈಸಿಯಾಗಿ. ಈ ಥರ ಸುತ್ಕೋಬೇಕು ಫ್ರೆಂಡ್ಸ್ ಮೊದಲು ಒಂದು ಥ್ರೆಡ್ಡಿಂದ. ಆಮೇಲೆ ನೋಡಿ ಈ ಥರ ಫೋಲ್ಡ್ ಮಾಡಿಟ್ಕೊಳ್ಳಿ. ನೋಡಿ ಈ ಥರ ಇನ್ನೊಂದು ಕೋನ್ ಇರುತ್ತಲ್ಲ, ಅದಕ್ಕೆ ಸುತ್ಕೋಬೇಕು. ಇವಾಗ ನೀವು ಒಂದು ಸೀರೆಗೆ ಎಷ್ಟು ಬೇಕೋ ನೋಡಿ ಅಂದಾಜು ಮೇಲೆ ಸ್ವಲ್ಪ ಜಾಸ್ತಿಯಾಗಿ ಸುತ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈಗ ರೆಡಿ ಆಯಿತು, ಎರಡು ಎಳೆ ದಾರ ರೆಡಿ ಆಯಿತು. ಇವಾಗ ಮತ್ತೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಕೋನ್ಗೆ ಈಗ ಸುತ್ಕೊಳ್ಳೋಣ. ಇದಕ್ಕೆ ಈ ಥರ ಸುತ್ತುತ್ತಾ ಹೋಗಬೇಕು. ಈಗ ನಮಗೆ ಮೂರೆಳೆ ದಾರ ಸಿಗುತ್ತೆ. ಇದಕ್ಕೆ ಸುತ್ತಬೇಕಂತಿಲ್ಲ ಫ್ರೆಂಡ್ಸ್, ಇದನ್ನು ನಾವು ನೋಡಿ ಈಗ ನಾಲ್ಕು ಎಳೆ ಮಾಡ್ಕೊಳ್ಳೋಣ. ಇವಾಗ ಇನ್ನೊಂದು ಸಾರಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಇದು ಖಾಲಿ ಆಯಿತು. ಈಗ ಇದಕ್ಕೆ ಸುತ್ಕೊಳ್ಳೋಣ. ನಾಲ್ಕು ಎಳೆ ದಾರ ರೆಡಿ ಆಯಿತು. ಓಕೆ, ಮತ್ತೆ ಈಗ ಫೋಲ್ಡ್ ಮಾಡ್ಕೋತೀನಿ. ಈಗ ನೆಕ್ಸ್ಟ್ ಸುತ್ತಿದರೆ ಐದು ಎಳೆ ದಾರ ರೆಡಿ ಆಗುತ್ತೆ. ಇದೇ ಥರ ನಾವು ಏಳು ಎಳೆ ಎಂಟು ಎಳೆ ದಾರ ಬೇಕಿದ್ದರೂ ಕೂಡ ನಾವು ಮಾಡ್ಕೋಬೋದು. ಈಗ ನೋಡಿ ಐದು ಎಳೆ ದಾರ ಆಯಿತು. ಮತ್ತೆ ನಾನು ಈ ಥರ ಫೋಲ್ಡ್ ಮಾಡಿಟ್ಕೋತೀನಿ. ಈಗ ಆರೆಳೆ ದಾರ ರೆಡಿ ಆಗುತ್ತೆ. ಇದಕ್ಕೆ ಸುತ್ತಕೊಂಡ್ರೆ ಆಯಿತು. ಆರು ಎಳೆ ದಾರ ನಮಗೆ crochet ಹಾಕಲಿಕ್ಕೆ ರೆಡಿ ಆಯಿತು. ಇದೇ ಥರ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಥ್ರೆಡ್ನ ಸುತ್ತಕೊಂಡು ಆರೆಳೆ ದಾರನ ರೆಡಿ ಮಾಡ್ಕೋಬೋದು. ಇದಕ್ಕೆ ಸುತ್ಕೋಬೇಕಂತೇನಿಲ್ಲ. ನೀವು ಯಾವುದಾದ್ರೂ ಸ್ಕ್ವೇರ್ ಶೇಪಲ್ಲಿರೋ ಕಟ್ ಬೋರ್ಡ್ ಇರುತ್ತಲ್ಲ, ವೆಜಿಟೇಬಲ್ ಕಟ್ಟರ್ ಬೋರ್ಡು, ಅದಕ್ಕೆ ಯಾವುದಾದ್ರೂ ಎರಡಕ್ಕೆ ಸುತ್ತಕೊಂಡು ನೀವು ರೆಡಿನ ಮಾಡ್ಕೋಬೋದು. ಹಾಗೆ ನೋಡಿ ಈಗ ಕಟ್ ಮಾಡಿ ಇದಕ್ಕೆ ಒಂದು ಗಂಟನ್ನು ಹಾಕಿ ಇಟ್ಕೋತೀನಿ ನಾನು. ಓಕೆ, ಆರೆಳೆ ದಾರ ರೆಡಿ ಆಯಿತು crochet ಹಾಕಲಿಕ್ಕೆ. ಇವಾಗ ನಾವೀಗ lock ಮಾಡ್ಕೊಳ್ಳೋದು ಹಾಗೆ ಚೈನ್ನ ಯಾವ ಥರ ಹಾಕಬೇಕಂತ ನಾನು ತೋರಿಸ್ಕೊಡ್ತೀನಿ ಆರೆಳೆ ದಾರದಿಂದ crochet ಹಾಕಲಿಕ್ಕೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ನೀವು ಸೀರೆಗೆ ಎಷ್ಟು ಬೇಕೋ ಒಂದು ಅಂದಾಜು ಮೇಲೆ ನೋಡಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸುತ್ಕೊಳ್ಳಿ. ಓಕೆ ನೋಡಿ ಈಗ crochet ಹಾಕಲಿಕ್ಕೆ ಬೇಕಾಗಿರೋದು ನೀಡಲು. ನೀಡಲ್ಗೆ ನೋಡಿ ಈ ಥರ ಇರುತ್ತೆ. ಮುಂದ್ಗಡೆ ಈ ಸೂಜಿಗೆ crochet ಹಾಕು ನೀಡಲ್ಗೆ ಈ ಥರ ಚೂಪಾಗಿ ಕೊಂಡಿ ಥರ ಇರುತ್ತೆ. ನೀಡಲ್ ನಂಬರ್ ಬಂದು ten zero point seven five M M. ಈ ನೀಡಲ್ನ ನಾನು ಯೂಸ್ ಮಾಡಿ ತೋರಿಸ್ತೀನಿ. ಲೆವೆನ್ ಆದರೂ ನಡೆಯುತ್ತೆ. ಇದಕ್ಕೆ ಆರೆಳೆ ದಾರ ತಗೊಂಡಿದ್ದೀನಿ. ನೋಡಿ ಸೀರೆಗೆ ಹಾಕಿ ತೋರಿಸ್ತೀನಿ lock ಮಾಡೋದು. ಇದು ಸೀರೆ ಪಲ್ಲು ಇರುತ್ತಲ್ಲ, ಅದು ಸೀದಾ ಕಡೆಯಿಂದ, ಇದು ಉಲ್ಟಾ ಸೈಡು. ನೋಡಿ ಇದು ಉಲ್ಟಾ ಸೈಡು, ಇದು ಸೀದಾ ಕಡೆ.
ಯಾವಾಗಲೂ ಸೀರೆಗೆ ಹಾಕುವಾಗ ಸ್ಟಾರ್ಟಿಂಗಿಂದನೇ ನಾವು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಪಲ್ಲು ಇರುತ್ತಲ್ಲ, ಬಲಗಡೆ ಭಾಗದಿಂದ ನಾವು ಯಾವಾಗಲೂ ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಲೆಫ್ಟಿಂದ ನಾವು ಡಿಸೈನ್ನ ಮಾಡ್ಕೋಬಾರ್ದು. ಸೀರೆನ ಸೀದಾನೇ ಹಿಡ್ಕೊಂಡು ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ, ಆರೆಳೆ ದಾರ ತಗೊಂಡಿದ್ದೀನಿ. ಇವಾಗ ಇದನ್ನು ನಾವು ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ನೀಡಲ್ ನೋಡಿ ಈ ಥರ ಹಿಡ್ಕೋಬೇಕು. ಪೆನ್ ಹಿಡ್ಕೋತೀವಲ್ಲ ಆ ಥರ, ಈ ಥರ ಕೂಡ ಹಿಡ್ಕೊಡ್ತಾರೆ. ಈ ಥರ ಈಸಿಯಾಗಿ ಮಾಡ್ಕೋಬೋದು ಪೆನ್ ಥರ ಹಿಡ್ಕೊಂಡ್ರೆ. ಈಗ ಈ ಲೆಫ್ಟ್ ಹ್ಯಾಂಡಿಗೆ ನಾನು ಈ ಥರ ಈ ಬೆರಳಿಗೆ ನಾನು ಇದನ್ನು ಸುತ್ತಕೊಂಡು ಈ ಥರ ಬ್ಯಾಲೆನ್ಸ್ ಮಾಡ್ಕೋತೀನಿ. ನೋಡಿ, ಲೆಫ್ಟ್ ಹ್ಯಾಂಡಿಂದ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈ ಥರ ಥ್ರೆಡ್ ಸುತ್ತಕೊಂಡು ಸೀರೆನ ತಗೊಳ್ಳಿ. ಸ್ಟಾರ್ಟಿಂಗಿಂದ ಮಾಡ್ಕೋಬೇಕು ಡಿಸೈನ್ ಹಾಕುವಾಗ. ಈಗ ನಾನು ಸ್ವಲ್ಪ lock ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಈ ಥರ ಬ್ಯಾಕ್ ಸೈಡಿಂದ ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಗಂಟಾಕಿರೋ ಥ್ರೆಡ್ನ. ಈಗ ಇದನ್ನು ನಾವು ನೀಡಲ್ನ ಪೆನ್ ಇಟ್ಕೋತೀವಲ್ಲ ಆ ಥರ ಹಿಡ್ಕೊಂಡು ಮೊದಲು ನೀಡಲ್ನ ಚುಚ್ಕೊಳ್ಳೋಣ. ಓಕೆ, ನೀಡಲ್ನ ಈ ಥರ ಚುಚ್ಚಿ ಈಗ ನೋಡಿ ಈ ಥ್ರೆಡ್ ಇದೆಯಲ್ಲ, ಇದನ್ನು ಈ ಥರ ತರಬೇಕು. ನೋಡಿ, ಇನ್ನೊಂದು ಈ ಥರ ತಗೊಂಡು ಬನ್ನಿ. ಈ ಸೂಜಿಯ ಮುಂದೆ ಚೂಪಾಗಿರುತ್ತಲ್ಲ, ಅಲ್ಲಿಂದ ನಾವು ಇದನ್ನು ಈ ಥರ ಮೇಲ್ ತರಬೇಕು. ಒಂದು ಲೂಪ್ ಥರ ಬರುತ್ತೆ ಸೂಜಿ ಒಳಗಡೆ. ಈ ಥರ ನೀಡಲ್ನಲ್ಲಿ ಲೂಪ್ ಕಾಣಿಸುತ್ತೆ. ಇವಾಗ ಮತ್ತೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ತಗೊಂಡು ಆ ಥ್ರೆಡ್ನ ಇದ್ರ ಒಳಗಡೆಯಿಂದ ಹೊರಗೆ ತೆಗಿಬೇಕು. lock ಆಗುತ್ತೆ ನೋಡಿ ಈ ಥರ. ಓಕೆ, ಅರ್ಥ ಆಯಿತು ಅನ್ಕೋತೀನಿ. ನೋಡಿ, ಪಕ್ಕದಲ್ಲೇ ಮತ್ತೆ ನೀಡಲ್ನ ಚುಚ್ಕೋಬೇಕು. ನೀಡಲ್ನ ಚುಚ್ಕೊಂಡು ಈ ದಾರ ಇದೆಯಲ್ಲ, ಇದನ್ನು ನೋಡಿ ಈ ಮುಂದ್ಗಡೆ ಅದರದ್ದು ಮುಖದಿಂದ ಹೊರಗಡೆ ತರಬೇಕು ನೀಡಲ್ನಿಂದ. ಈ ಥರ ತಂದು ಈಗ ಸೂಜಿ ಮೇಲೆ ಎರಡು ದಾರ ಕಾಣಿಸ್ತಿದೆಯಲ್ಲ, ಇವಾಗ ಈ ಮುಂದ್ಗಡೆ ನೀಡಲ್ ಇದೆಯಲ್ಲ ಅದನ್ನು ಈ ಥರ ಸುತ್ತಕೊಂಡು ಈ ಥ್ರೆಡ್ನ ತಂದು ಈ ಎರಡೂ ಲೂಪಿಂದ ಈ ಥರ ಹೊರಗಡೆ ತೆಗಿಬೇಕು. ಥ್ರೆಡ್ನ lock ಆಗುತ್ತೆ. lock ಹಾಕೋದು ತುಂಬ ಈಸಿ ಫ್ರೆಂಡ್ಸ್. lock ಅಥವಾ ಸಿಂಗಲ್ crochet ಅಂತಾರೆ lock ಹಾಕಲಿಕ್ಕೆ, ಎರಡೂ ಒಂದೇ. ಈಗ ನೋಡಿ ಈ ಥರ ನೀಡಲ್ನ ಚುಚ್ಕೋಬೇಕು. ಈ ಥ್ರೆಡ್ನ ಈ ಥರ ಹೊರಗಡೆ ತರಬೇಕು, ಈ ಥರ ಮೇಲ್ಗಡೆ ತರಬೇಕು. ಈ ಥರ ತಂದು ಸೂಜಿ ಮೇಲೆ ಇವಾಗ ಎರಡು ದಾರ ಇರುತ್ತೆ. ಮತ್ತು ಇಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಅದನ್ನು ಈ ಥರ ತಗೊಂಡು ಬರಬೇಕು. ತಂದು ಇದನ್ನು ಈ ಲೂಪಿಂದ ಹೊರಗಡೆ ತೆಗಿಬೇಕು, lock ಆಗುತ್ತೆ. ಮೊದಲು ಬೇಸಿಕ್ ನೀವು ಹಾಕಬೇಕಂದ್ರೆ lock ಮಾಡ್ಕೊಳ್ಳೋದು ಹಾಗೆ ಚೈನ್ ಹಾಕೋದನ್ನು ಕಲ್ಕೋಬೇಕು. ಇವತ್ತು ನಾನು ಮೊದಲು ಇದು ಎರಡನ್ನು ಮಾತ್ರ ನಿಮಗೆ ತೋರಿಸ್ಕೊಡ್ತೀನಿ. lock ಹಾಕೋದು ತುಂಬ ಈಸಿ ಆಗಿದೆ ಫ್ರೆಂಡ್ಸ್, ನೀವು ಈಸಿಯಾಗಿ ಮಾಡ್ಕೋಬೋದು. ನಿಧಾನಕ್ಕೆ ನೋಡಿ ಕಲ್ಕೊಳ್ಳಿ.
ಇವಾಗ ನೋಡಿ, ಚೈನನ್ನು ಹಾಕ್ಕೊಳ್ಳೋಣ. ಈ ಥರ ನೀಡಲ್ನಿಂದ ಥ್ರೆಡ್ನ ತಗೊಂಡು ಈ ಲೂಪ್ ಇದೆಯಲ್ಲ, ಈ ಲೂಪ್ ಒಳಗಡೆಯಿಂದ ಈ ಥರ ಹೊರಗೆ ತೆಗಿಬೇಕು. ಒಂದು ಚೈನ್ ಆಗುತ್ತೆ ನೋಡಿ. ಈಗ ಮತ್ತೊಂದು ಲೂಪ್ ಬಂದಿದೆ ನೋಡಿ ನೀಡಲ್ ಒಳಗಡೆ. ಮತ್ತೆ ಈ ದಾರಾನ ಈ ಥರ ತರಬೇಕು. ಇದನ್ನು ಈ ಥರ ಒಳಗಡೆಯಿಂದ ಹೊರಗೆ ತೆಗಿಬೇಕು. ಮತ್ತೆ ಮತ್ತೊಂದು ಚೈನ್ ಆಯಿತು ನೋಡಿ. ಲೂಪ್ ಬಂದಿರುತ್ತೆ. ಒಂದು ಸಾರಿ ಸೂಜಿ ಮೇಲೆ ಈ ಥರ ನೀ ದಾರನ ಸುತ್ತಕೊಂಡು ಆ ದಾರನ ಈ ನೀಡಲ್ ಮುಂದ್ಗಡೆ ಭಾಗ ಇದೆಯಲ್ಲ ಚೂಪಾಗಿ, ಅದ್ರದ್ದು ನಾವು ಸಹಾಯದಿಂದ ಈ ಥರ ಹೊರಗಡೆ ತೆಗಿಬೇಕು, ಚೈನ್ ಆಗುತ್ತೆ. ಮೊದಲು ನೀವು ಕ್ರೋಶ ಕಲಿಬೇಕಂದ್ರೆ ಚೈನ್ ಹಾಕೋದನ್ನು ಕಲಿಬೇಕು, ಹಾಗೆ lock ಮಾಡೋದನ್ನು ಕಲಿಬೇಕು. ಆವಾಗ ನಿಮಗೆ ಕ್ರೋಶ ಕುಚ್ಚು ಹಾಕೋಕ್ಕೆ ಬರುತ್ತೆ. ಹಾಗಾಗಿ ಮೊದಲು ನಾನಿವತ್ತು ಕ್ಲಾಸ್ ಒನ್ನಲ್ಲಿ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮನೆಯಲ್ಲೇ ಕುಳಿತು ಕ್ರೋಶ ಕುಚ್ಚನ್ನು ಕಲ್ಕೋಬೋದು. ಯಾವುದೇ ರೀತಿಯ ಆನ್ಲೈನ್ ಕ್ಲಾಸ್ ಕೂಡ ಬೇಡ ನಿಮಗೆ. ಯಾವುದೇ ರೀತಿಯ ಅಮೌಂಟ್ ಇಲ್ಲದೇ ನೀವು ಮನೆಯಲ್ಲೇ ಕುಳಿತು ಕ್ರೋಶ ಕುಚ್ಚನ್ನು ಕಲ್ಕೋಬೋದು. ಈಗ ನೋಡಿ, ಒಂದಿಷ್ಟು ನಾಲ್ಕೈದು ಚೈನ್ ಹಾಕಿದ ಮೇಲೆ ಅದನ್ನು ಸೀರೆಗೆ ಯಾವ ಥರ lock ಮಾಡ್ಕೋಬೇಕಂದ್ರೆ ಸ್ಟ್ರೇಟಾಗಿ ಇಟ್ಕೋಬೇಕು. ನೀಡಲ್ನ ಚುಚ್ಕೊಂಡು ಇಲ್ಲಿ ಥ್ರೆಡ್ ಇದೆಯಲ್ಲ, ಇದನ್ನು ಮತ್ತೆ ಮೇಲೆ ತರಬೇಕು. ಈ ಥರ ಈ ಥರ ತರಬೇಕು. ಎರಡು ದಾರ ಇರುತ್ತೆ ನೋಡಿ, ಸೂಜಿ ಮೇಲೆ ಕಾಣಿಸುತ್ತಲ್ಲ. ಈಗ ಮತ್ತೆ ಈ ಮುಂದ್ಗಡೆ ನೀಡಲ್ನಿಂದ ಈ ಥರ ಈ ಥ್ರೆಡ್ನ ತರಬೇಕು. ತಂದು ಈ ಎರಡೂ ಲೂಪಿಂದ ಹೊರಗಡೆ ತೆಗಿಬೇಕು. ಅದು lock ಆಗುತ್ತೆ. ಸೀರೆಗೆ lock ಬಿತ್ತು. ಓಕೆ, ಇವಾಗ ಚೈನ್ ಹಾಕೋದು ಮತ್ತು lock ಹಾಕೋದು ನಿಮಗೆ ಗೊತ್ತಾಯಿತು ಅನ್ಕೋತೀನಿ. ಮತ್ತು ಇಲ್ಲಿಂದ ಚೈನ್ಗಳನ್ನು ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿಂದ ಇನ್ನೊಂದು ಸರಿ lock ಮಾಡ್ಕೊಳ್ಳೋಣ. ಈ ಥರ ನೀಡಲ್ನ ಚುಚ್ಚಿ ದಾರನ ಮೇಲೆ ತಂದು ನೀಡಲ್ ಮೇಲೆ ಎರಡು ದಾರ ಇದೆ, ಈ ಎರಡು ದಾರನ lock ಮಾಡ್ಕೋಬೇಕು. ಓಕೆ, ಮತ್ತೆ ಚೈನ್ ಹಾಕ್ಕೊಳ್ಳೋಣ. ನೀಡಲ್ ಮೇಲೆ ಲೂಪ್ ಇದೆ, ಈ ಥ್ರೆಡ್ನ ಈ ಥರ ಸುತ್ತಿ ತಂದು ಒಳಗಡೆಯಿಂದ ತೆಗಿಬೇಕು ಹೊರಗಡೆ ಈ ಥರ. ಅರ್ಥ ಆಯಿತು ಅನ್ಕೋತೀನಿ ಚೈನ್ ಯಾವ ಥರ ಹಾಕಬೇಕಂತ. ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಹಾಗೆ ಆರು ಎಳೆ ದಾರ ಕೂಡ ಈಸಿ ಮೆಥಡಲ್ಲಿ ನಿಮಗೆ ಯಾವ ಥರ ಮಾಡ್ಕೋಬೇಕಂತ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡಿ, ಮೂರು ಚೈನ್ಗಳನ್ನು ಹಾಕಿದ್ದೀನಿ. ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಈ ಥರ ಚುಚ್ಚಿ ನೀಡಲ್ನ ಹಾಕಿ ದಾರನ ಮೇಲೆ ತರಬೇಕು. ಈಗ ನೋಡಿ, ಎರಡು ದಾರ ಬಂದಿದೆಯಲ್ಲ, ಇದನ್ನು lock ಮಾಡ್ಕೋಬೇಕು ಈ ಥರ. ನೋಡಿ, ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ ಆಗಿದೆ. ಮೊದಲು ನೀವು ಇವತ್ತು ಕಲ್ಕೊಂಡಿರೋದು lock ಹಾಕೋದು ಮತ್ತು ಚೈನ್ ಹಾಕೋದು. ಇಷ್ಟು ಕಲ್ಕೊಂಡ್ರೆ ನೀವು ನೆಕ್ಸ್ಟ್ ಸ್ಟೆಪ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪರ್ಫೆಕ್ಟಾಗಿ ಚೈನ್ ಹಾಕಿ ಆರ್ಚನ್ನ ಯಾವ ಥರ ಮಾಡ್ಕೋಬೇಕು, ಡಬಲ್ ಕ್ರೋಶ ಕಂಬನ ಯಾವ ಥರ ಮಾಡ್ಕೋಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching.